ಎಲ್ರಿಗೂ ನಮಸ್ಕಾರ ಚಂದ್ರಜಿತ್ ನಾನು ಐ ತಿಂಕ್ ಆಲ್ಮೋಸ್ಟ್ ಎಂಟು ಒಂಬತ್ತು ವರ್ಷದ ಹಿಂದೆ ಅವರು ಡ್ರೀವ್ ಡ್ರಾಪ್ ಸನ್ಶೈನ್ ಅಂತ ಒಂದು ಬ್ಲಾಗ್ ಬರೆದಿದ್ರು ಆ ಬ್ಲಾಗ್ನ ನನಗೆ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದ್ರು ನಾನು ನಾರ್ಮಲ್ ಆಗಿ ಜಾಸ್ತಿ ಮೆಸೇಜ್ ಓದೋ ಓದಕ್ಕೆ ಹೋಗಲ್ಲ ಬಟ್ ಕೆಲವೊಂದು ಸಲ ಈಗ ಓಪನ್ ಮಾಡಿಬಿಟ್ಟು ಯಾವುದೋ ಯಾವುದೊಂದು ರ್ಯಾಂಡಮಾಗಿ ಓಪನ್ ಮಾಡ್ತೀನಿ ಆವಾಗ ಲಿಂಕ್ ಇದಾಗ ನಾನು ಓಪನ್ ಮಾಡೋಕ್ಕೆ ಹೋಗಲ್ಲ ಬಟ್ ಆ ದಿವ್ಸ ಲಿಂಕ್ನೂ ಓಪನ್ ಮಾಡಿದೆ ಆ್ಯಂಡ್ ಪೂರ್ತಿ ಬ್ಲಾಗ್ ಓದಿದೆ ಆ್ಯಂಡ್ ಓದಿದಾಗ ನನಗೆ ರೈಟಿಂಗ್ ತುಂಬ ಸ್ಪೆಷಲ್ ಅಂತ ಅನಿಸ್ತು ಯಾಕಂದರೆ ಏನೋ ಏನೋ ಒಂದು ಹಿ ಆಸ್ ಓನ್ ಸ್ಟೈಲ್ ಆಫ್ ರೈಟಿಂಗ್ ಸ್ಪೆಷಲಿ ಈ ಥರದ್ದು ಸಬ್ಜೆಕ್ಟ್ ಅಂತ ಬಂದಾಗ ಐ ತಿಂಕ್ ದಟ್ ಇಸ್ ನಾನು ಬೇರೆ ಎಲ್ಲೂ ಓದಿಲ್ಲ ಆ ಆ ಆತರ ಸಿನಿಮಾಗಳು ಬಂದಿರಬಹುದು ಆ ಥರ ರೈಟಿಂಗ್ ಬಂದಿರ್ಬೋದು ಬಟ್ ಅದರಲ್ಲಿ ಇವನ್ ಆದ ಒಂದು ಸ್ಪೆಷಾಲಿಟಿ ಇದೆ ಅಂಡ್ ಇವಾಗ ಒಂಬತ್ತು ವರ್ಷದ ನಂತರ ಅದೇ ಬ್ಲಾಗ್ ಒಂದು ಸಿನಿಮಾ ಆಗಿದೆ ಸೊ ನನಗೆ ನಾವು ಕಿಂಗ್ ಪಡೆ ಟೈಮಲ್ಲಿ ಏನ್ ಸೆವೆನ್ ನೋಟ್ಸ್ ಅಂತ ನಾವು ಶುರು ಮಾಡಿದ್ವಿ ಇವತ್ತು ಸೆವೆನ್ ಅಲ್ಲಿ ಎಲ್ಲರೂ ಒಂದು ಸಿನಿಮಾ ಡೈರೆಕ್ಟ್ ಮಾಡ್ಯಾಯ್ತು ಆ್ಯಂಡ್ ಎಲ್ಲಕ್ಕಿಂತ ಜಾಸ್ತಿ ನಾನು ಚಂದ್ರಜಿತ್ ಸಿನಿಮಾಗೆ ನಾನು ವೆಯ್ಟಿಂಗ್ ಅಲ್ಲಿದ್ದೆ ಬಿಕಾಸ್ ಐ ಐ ಆಲ್ವೇಸ್ ನೀವು ದಟ್ ದಿಸ್ ಗೈ ಈಸ್ ಗೋಯಿಂಗ್ ಟು ಬಿ ಸಮಥಿಂಗ್ ಆ್ಯಸ್ ಅ ಡೈರೆಕ್ಟ್ ಆ್ಯಂಡ್ ಐ ಆಮ್ ಶೋರ್ ನಿಮ್ಗೆಲ್ರಿಗೂ ಟ್ರೇಲರ್ ಇಷ್ಟ ಆಗೋದು ಮಾತ್ರ ಅಂತಲ್ಲ ಸಿನಿಮಾನು ಸೂಪರಾಗಿ ಇಷ್ಟ ಆಗುತ್ತೆ ಸೊ ಇವಾಗ ಟ್ರೇಲರ್ ಒಂದು ಮಾಡೋಣ